ವಿಡಿಯೋ ಒಂದು ಮಾಡ್ಕೊಂಡ್ಬಿಡ್ತೀನಿ.
ಮತ್ತೆ ಯೂನಿಫಾರ್ಮ್ಲಿ ಡಿಸೈನ್ಡ್ ಡಯಾಗ್ನಲ್ಸ್ ಎಲ್ಲ. ಸರ್ ನಿಮ್ಗೆ ಇಲ್ಲೊಂದು ಇದು ಹೇಳ್ತೀನಿ ನೋಡಿ, ಸಿಂಪಲ್ ಅಬ್ಸರ್ವೇಷನ್ ನೋಡಿ.
ಹಾಂ ಹಾಂ
ಏನ್ ಗೊತ್ತಾ, ಆಕ್ಚುಲಿ
ಹಾಂ
ಇದರಲ್ಲಿ ಇಬ್ರದ್ದು ಕೆಲಸ ಆಗಿದೆ.
ಹಾಂ
ಒಬ್ಬ ಸ್ಕಿಲ್ಡ್ ಅವನ್ ಕೆಲಸ ಮಾಡಿದಾನೆ, ಒಬ್ಬ ಅನ್ಸ್ಕಿಲ್ಡ್.
ಅನ್ಸ್ಕಿಲ್ಡ್. ಹಾಂ
ಯಾಕಂದ್ರೆ ಸಿ ಇದೆಲ್ಲದು ಏನ್ ಹೇಳಿ ಉಬ್ಬುಶಿಲ್ಪ ಹೊರಗೆ ಬಂದಿರೋದು ಕಾರ್ವಿಂಗ್ಸು.
ಹಾಂ ಕಾರ್ವಿಂಗ್ಸ್. ಹಾಂ
ಇದೆಲ್ಲ ನೀಟಾಗಿ ಕಟ್ ಆಗಿದೆ ಆಯ್ತಾ.
ಹಾಂ
ಅಲ್ಲೂ ಕೂಡ ಎಲ್ಲ ನೀಟಾಗಿ ಕಟ್ ಮಾಡಿದ್ದಾರೆ ಅಷ್ಟುನು.
ಹಾಂ
ಬಟ್ ಈ ಕಂಬ ಮಾತ್ರ, ಈ ಕಂಬ ಸಿಂಪಲ್ ಲೈನ್ಸ್ ಬಂದಿದೆ, ಅದೇ ತರನೇ ಸ್ಕೆಚ್ ಮಾಡಿದ್ದಾರೆ ಇಲ್ಲಿ.
ಹಾಂ
ಬಟ್ ಅಷ್ಟು ನೀಟಾಗಿ ಕಾರ್ವಿಂಗ್ ಮಾಡಿಲ್ಲ.
ಕಾರ್ವಿಂಗ್ಸ್ ಮಾಡಿಲ್ಲ. ಹಾಂ
That says ಒಂದು they have done it urgently
ಹಾಂ
ಆಯ್ತಾ.
ಅಥವಾ ಇಬ್ಬರು ಜನ ಆದರೂ ಒಬ್ಬ ಸ್ಕಿಲ್ಡು, ಅವನು
ಒಬ್ಬ ಅವ್ನ ಸ್ಟೂಡೆಂಟ್ ಇರ್ಬೇಕು ಮೋಸ್ಟ್ಲಿ.
ಸ್ಟೂಡೆಂಟು. ಇಲ್ಲಿ ಏನು ಗೊತ್ತಿರ್ಬೋದು ಅವನು ಬಾಯಲ್ಲಿ ಟ್ರಂಪೆಟ್ ಇರ್ಬೋದು, ಅಥವಾ ಈಗ ಸೌತ್ ಆಫ್ರಿಕಾದಲ್ಲಿ ಇದು ಊದಿ ಪಿನ್ನು ಮುಳ್ಳು ಇದು ಬಿಡ್ತಾ ಇದ್ರಲ್ಲ,
ಆ ಥರ I don't think so, weapon ಅಂತ ಅನ್ಸಲ್ಲ ಅದು.
ಈ ಲೆಫ್ಟ್ ಕೈಲಿ ಏನಿದೆ ನೋಡಿ ಒಂದು.
ಬಟ್ ಸಿ ನಂಗೆ ಅದು ಅರ್ಥ ಆಗ್ತಿದೆ, ಯಾಕಂದ್ರೆ ನೋಡಿ ಈ ಕಾರ್ವಿಂಗ್ಸ್ ಎಲ್ಲ neatly designed except this pillar.
ಹಾಂ
ಈ ಪಿಲ್ಲರ್ ಮಾತ್ರ ಸಿಂಪಲ್ ಕಾರ್ವಿಂಗ್ ಮಾಡಿದಾನ ಅವ್ನು, ಗೊತ್ತಾಯ್ತಾ?
ಸಿಂಪಲ್
ಇದಷ್ಟು ನೀಟಾಗಿ ತೆಗ್ದಿದ್ದಾರೆ. ಇದ್ರಲ್ಲಿ ಬರೀ ಫ್ಲವರ್ಸ್ ಹಾಕಿದಾನೆ, ಅದನ್ನು ನೀಟಾಗಿ ತೆಗ್ದಿಲ್ಲ.
ಫ್ಲವರ್ಸು ಆ ಥರ ಎಲ್ಲ. ಹಾಂ
ಏನೋ ಆಗಿದೆ ಫೈನಲ್, ಅಂದ್ರೆ ಎಂತ್ ಮೂಮೆಂಟಲ್ಲಿ ಇಲ್ಲೊಂದು ಅಟ್ಲೀಸ್ಟ್ ನೋಡಿ ಈ ಸಿಂಪಲ್ ಡ್ರಾಯಿಂಗ್ ಆದ್ರೂ ಅವ್ನು ನೀಟಾಗಿ ತೆಗಿಬೋದಿತ್ತಲ್ಲ.
ಹಾಂ ಕರೆಕ್ಟ್. ಹಾಂ
ಕಾರ್ವಿಂಗ್ಸ್ ಡೀಪ್ ಡೀಪ್ ಕಾರ್ವಿಂಗ್ ಮಾಡ್ಬೋದಿತ್ತು, ಬರೀ ಲೈನ್ ಕಾರ್ವಿಂಗ್ ಮಾಡಿದಾರೆ ಅಷ್ಟೇ.
ಇವೆಲ್ಲ ಸಿಂಪಲ್ ಡಿಸೈನ್ ನೀವು ಹೇಳ್ದಂಗೆ.
ಹಾ ಇಲ್ಲ, ಅವರು ಲೈನಿಂಗ್ ಹಾಕೊಂಡಿದ್ದಾರೆ, ಕಂಪ್ಲೀಟ್ ಮಾಡಿಲ್ಲ.
ಹಾಂ ಕಂಪ್ಲೀಟ್ ಮಾಡಿಲ್ಲ. ನಾರ್ತ್ ಫೇಸಿಂಗೇ ಇದೆ ಅಲ್ಲ?
ಹಾ ಎಲ್ಲದು ಡೀಪ್ ಕಾರ್ವಿಂಗ್ಸ್ ಇದೆ, ಇದು ಮಾತ್ರ ಲೈನ್ ಕಾರ್ವಿಂಗ್ಸ್ ನೋಡಿ.
ಹಾಂ ಲೈನ್ ಕಾರ್ವಿಂಗ್ಸ್
ಮತ್ತೆ ಶೇಪ್ ಕೂಡ ಅಲ್ಲೇನಿದೆಯಲ್ಲ, ಆ ಕಂಬದ ಕಾರ್ನರಲ್ಲಿ ಏನು ಅವ್ನು ಬಾಟಮಲ್ಲಿ ಶೇಪ್ ತೆಗ್ದಿದ್ದಾನೋ ಅದೇ ಶೇಪನ್ನೇ ಇಲ್ಲಿ ಡ್ರಾಯಿಂಗ್ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ ಮಾಡ
ಡ್ರಾಯಿಂಗ್ ಮಾಡ್ಕೊಂಡು ಬಟ್ ಡೀಪ್ ಇದಕ್ಕೆ ಹೋಗಿಲ್ಲ ಅವರು.
ಹ್ಞೂ
ಏನು ಹೇಳಿ ಅದನ್ನ ಕೆತ್ತನೆ ಮಾಡಕ್ ಹೋಗಿಲ್ಲ.
ಕೆದು
ಇವನು ಇದನ್ನ ಡೀಪಾಗಿ ಕಾರ್ವ್ ಮಾಡಿದ್ರೆ ಸೇಮ್ ಅಲ್ಲಿದೆ ನೋಡಿ, ಆ ನಾಲ್ಕು ಕಂಬ ಮೂರು ಕಂಬದಲ್ಲಿ ಏನು ಬಂದಿದೆಯಲ್ಲ ಅದೇ ಬರ್ತಾ ಇತ್ತು.
ಹಾಂ ಅದೇ ಥರ. ಹಾಂ.
ಮತ್ತೆ ಇನ್ನೊಂದು ವಿಷಯ.